ಇನ್ನು ಈ ದಿನದ ಪ್ರಮುಖ ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡೋದಕ್ಕೆ ನನ್ನ ಸಹೋದ್ಯೋಗಿ ಶ್ರೀಲಕ್ಷ್ಮಿ ರಾಜ್ಕುಮಾರ್ ಕೂಡ ಜಾಯಿನ್ ಆಗಿದ್ದಾರೆ. ಸುದ್ದಿಗಳನ್ನ ನೋಡ್ತಾ ಹೋಗೋಣ. ರೇವಣ್ಣ ಮನೆಯಲ್ಲಿ ಮತ್ತೆ SIT ಸ್ಥಳ ಮಹಜರಿಗೆ ಮುಂದಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಬೆಂಗಳೂರಿನ ಬಸವನಗುಡಿಯ ರೇವಣ್ಣ ನಿವಾಸಕ್ಕೆ SIT ಅಧಿಕಾರಿಗಳ ತಂಡ, ಸಂತ್ರಸ್ತೆಯ ಜೊತೆಗೆ ಎರಡು ಜೀಪ್ನಲ್ಲಿ ಪೊಲೀಸರ ಆಗಮನವಾಗಿದೆ. ಸಂತ್ರಸ್ತೆಯ ಜೊತೆ SIT ಅಧಿಕಾರಿಗಳಿಂದ ಸ್ಥಳ ಮಹಜರು ಆಗ್ತಾ ಇದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಬೆಂಗಳೂರಿನ ಬಸವನಗುಡಿ, ರೇವಣ್ಣ ಅವರಿಗೆ ಸೇರಿರುವಂತಹ ಬಸವನಗುಡಿಯ ನಿವಾಸ, ಈ ಹಿಂದೆಯೂ ಕೂಡ SIT ಅಧಿಕಾರಿಗಳು ಸಂತ್ರಸ್ತೆಯ ಜೊತೆಗೆ ಬಂದು ಸ್ಥಳ ಮಹಜರು ಮಾಡಿದ್ರು. ಒಂದಷ್ಟು ಸಾಕ್ಷ್ಯಾಧಾರಗಳು, ಅಂದ್ರೆ ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋದ್ರ ಜೊತೆಗೆ ಯಾವ ರೀತಿ ದೌರ್ಜನ್ಯ ಎಸಗಲಾಯಿತು ಆ ಬಗ್ಗೆ ವಿವರಣೆಯನ್ನ ಪಡೆದುಕೊಂಡಿದ್ರು. ಬಟ್ ಈಗ ಮತ್ತೆ ಅದೇ ಸ್ಥಳಕ್ಕೆ SIT ಅಧಿಕಾರಿಗಳ ಆಗಮನವಾಗಿದೆ, ಮತ್ತೆ ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಎಕ್ಸಾಕ್ಟ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ, ಬೆಂಗಳೂರಿನ ಬಸವನಗುಡಿಯ ನಿವಾಸ, ಇಲ್ಲೇ ಲೈಂಗಿಕ ದೌರ್ಜನ್ಯ ಎಸಗಲಾಗಿತ್ತು ಅನ್ನುವಂತ ಗಂಭೀರ ಆರೋಪ. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದರ ಮುಂದುವರೆದ ಭಾಗ, ಒಂದು ಕಡೆ hd revanna ಅವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾಗಿದೆ, ಮತ್ತೊಂದು ಕಡೆ SIT ಅಧಿಕಾರಿಗಳ ವಿಚಾರಣೆ ಕೂಡ ದಿನೇ ದಿನೇ ತೀವ್ರತೆ ಪಡೆದುಕೊಳ್ತಾ ಇದೆ. ರೇವಣ್ಣ ಅವರ ಮನೆಗೆ ಮತ್ತೆ SIT ಅಧಿಕಾರಿಗಳ ತಂಡ ಆಗಮಿಸಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳು republic Kannada ದಲ್ಲಿ. ಸಂತ್ರಸ್ತೆಯ ಸಮ್ಮುಖದಲ್ಲೇ ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಆ ಮೂಲಕ ಸಂತ್ರಸ್ತೆಯ ಮೇಲೆ ಯಾವ ರೀತಿಯ ದೌರ್ಜನ್ಯ ಎಸಗಲಾಯಿತು, ಸಂತ್ರಸ್ತೆಯ ಹೇಳಿಕೆಯ ಜೊತೆ ಜೊತೆಗೆ ಘಟನೆ ನಡೆದಿರುವಂತಹ ಸ್ಥಳದ ಮಹಜರು ಕೂಡ ಆಗುತ್ತೆ. ಒಂದೊಂದೇ ಮಾಹಿತಿಗಳನ್ನ, ಸಂತ್ರಸ್ತೆಯ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ತಾರೆ ಅಧಿಕಾರಿಗಳು. ಬಹಳ ಬಹಳ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ ಸಂತ್ರಸ್ತೆಯ ಹೇಳಿಕೆ. ಸಂತ್ರಸ್ತೆಯ ಹೇಳಿಕೆಯೇ ರೇವಣ್ಣ ಅವ್ರಿಗೆ ಸಂಕಷ್ಟ ತಂದೊಡ್ಡಬಹುದು ಅಂತ ಈ ಸಂತ್ರಸ್ತೆ ಹೇಳಬಹುದು. ನನ್ ಮೇಲೆ ದೌರ್ಜನ್ಯನೇ ಆಗಿಲ್ಲ, ಕಿಡ್ನಾಪೇ ಆಗಿಲ್ಲ ಅಂದ್ರೆ ಸಹಜವಾಗಿ ಈ ಪ್ರಕರಣದಲ್ಲಿ ಅವ್ರು ಖುಲಾಸೆ ಆಗ್ಬಿಡುತ್ತೆ ಅವ್ರಿಗೆ. ಬಟ್ ಸಂತ್ರಸ್ತೆಯು ಕೂಡ ಮೊದಲ ಹಂತವಾಗಿ ಪ್ರಾಥಮಿಕ ಹಂತದಲ್ಲೇ ತನಿಖೆ ಸಂದರ್ಭದಲ್ಲಿ ಆಕೆಯ ಹೇಳಿಕೆ ದಾಖಲು ಆಗಿದೆ. ಹೌದು, ದೌರ್ಜನ್ಯ ಆಗಿತ್ತು, ಕಿಡ್ನಾಪ್ ಕೂಡ ಆಗಿತ್ತು ಅಂತ. ಹಾಗಾಗಿ ಈ ಪ್ರಕರಣದಲ್ಲಿ ದೊಡ್ಡ ಮಟ್ಟದ ಸಂಕಷ್ಟ hd revanna ಅವ್ರಿಗೆ ಎದುರಾಗಿರೋದು. ಬಟ್ ಯಾವ ರೀತಿ ದೌರ್ಜನ್ಯ ಎಸಗಲಾಯಿತು, ಆ ಕುರಿತು ಎಲ್ಲಿ ಎಸಗಲಾಯಿತು, ಆ ಕುರಿತು ಮಾಹಿತಿನ ಕಲೆ ಹಾಕೋದಕ್ಕೆ ಅಧಿಕಾರಿಗಳ ಆಗಮನ ಆಗಿದೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಧ್ರುವ ಸ್ಪಾಟ್ ಇಂದ ರೇವಣ್ಣ ಅವರ ನಿವಾಸ ಬಸವನಗುಡಿಯ ನಿವಾಸದಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಧ್ರುವ, ಎಕ್ಸಾಕ್ಟ್ಲಿ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಸ್ಥಳದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೋದಾ?
ಶ್ರುತಿ, ಈಗ ಎಸ್ I ಟಿಯ ಎರಡು ಜೀಪ್ಗಳು ಸದ್ಯ ಸಂತ್ರಸ್ತೆಯನ್ನ ಕರ್ಕೊಂಡು ಒಳಗೆ ಹೋಗಿದ್ದಾರೆ. ನಾನೀಗ ರೇವಣ್ಣವರ ಬಸವನಗುಡಿಯ ನಿವಾಸದ ಎದುರಲ್ಲೇ ಇದ್ದೀನಿ. ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ. ಈಗ ಸದ್ಯ ಎರಡು ಜೀಪ್ನಲ್ಲಿ ಬಂದಂತಹ ಎಸ್ I T ತಂಡ ಈಗ ಒಳಗೆ ಹೋಗಿದ್ದಾರೆ, ಸಂತ್ರಸ್ತೆಯನ್ನ ಕರ್ಕೊಂಡು ಹೋಗಿದ್ದಾರೆ. ಇದು ಕೆ ಆರ್ ನಗರದಲ್ಲಿ ದಾಖಲಾದಂತಹ ಕೇಸ್ ಏನಿದೆ, ಆ ಕಿಡ್ನಾಪ್ ಕೇಸ್ ಪಟ್ಟಂತೆ ಸ್ಥಳ
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ.
ಪ್ರಕ್ರಿಯೆ ಕೂಡ ನಡೆಯುತ್ತೆ.
ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಕೂಡ ಆಗುತ್ತೆ. ನಮ್ಮ ಪ್ರತಿನಿಧಿ ಧ್ರುವ ಸ್ಪಾಟ್ ಅಲ್ಲೇ ಇದ್ದಾರೆ. ಏನ್ ಬೆಳವಣಿಗೆ ಆಗ್ತಾ ಇದೆ ಇಂಚಿಂಚು ಮಾಹಿತಿಯನ್ನ ಕೂಡ ನೀಡ್ತಾ ಹೋಗ್ತಾರೆ. ಸದ್ಯ ಒಂದ್ ಕಡೆ ದೃಶ್ಯ ನೋಡ್ತಾ ಇದ್ದೀವಿ, ಬಸವನಗುಡಿಯ ನಿವಾಸ, ರೇವಣ್ಣ ಅವರಿಗೆ ಸೇರಿರುವಂತಹ ನಿವಾಸ, ಇಲ್ಲಿಯೇ ದೌರ್ಜನ್ಯ ಎಸಗಲಾಗಿದೆ ಅನ್ನುವಂತ ಗಂಭೀರ ಆರೋಪ. ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ದೌರ್ಜನ್ಯ ಆಯ್ತು, ಯಾವ ಜಾಗದಲ್ಲಿ, ಪ್ರತಿಯೊಂದು ಹೇಳಿಕೆಯನ್ನ ಜೊತೆಗೆ ಆ ಸಂತ್ರಸ್ತೆಯ ಹೇಳಿಕೆಯನ್ನ ಪಡೆದುಕೊಳ್ತಾ ವಿಡಿಯೋ ರೆಕಾರ್ಡ್ ಕೂಡ ಆಗುತ್ತೆ ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಅಧಿಕಾರಿಗಳಿಂದ. ಬಟ್ ಪ್ರಶ್ನೆ ಇದ್ದಿದ್ದು, ಈಗ ಆಲ್ರೆಡಿ ಅದೇ ಜಾಗದಲ್ಲಿ ಸ್ಥಳ ಮಹಜರು ಈ ಹಿಂದೆ ಪ್ರಕರಣ ದಾಖಲಾದಂತ ಸಂದರ್ಭದಲ್ಲಿ ರೇವಣ್ಣ ಅವರ ಬಂಧನ ಆಗ್ತಾ ಇದ್ದಂತೆ ಸಂತ್ರಸ್ತೆಯನ್ನ ರಕ್ಷಣೆ ಮಾಡಿ ಕರೆ ತರ್ತಾ ಇದ್ದಂತೆ ಆಕೆಯನ್ನ ಕರ್ಕೊಂಡ್ ಬಂದೆ ಆ ಸ್ಪಾಟ್ ಅಲ್ಲಿ ಸ್ಥಳ ಮಹಜರು ಮಾಡಿದ್ದಾರೆ ಅಧಿಕಾರಿಗಳು. ಬಟ್ ಈಗ ಎರಡನೇ ಬಾರಿ ಅದೇ ಸ್ಥಳದಲ್ಲಿ ಸ್ಥಳ ಮಹಜರು ಆಗ್ತಾ ಇರೋದು ಇದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಧ್ರುವ, ಎಕ್ಸಾಕ್ಟ್ಲಿ ಮಾಹಿತಿ ಕೊಡ್ತಾ ಇದ್ರಿ ಏನ್ ಬೆಳವಣಿಗೆ ಆಗ್ತಾ ಇದೆ ಅಂತ. ಬಟ್ ನನ್ನ ಪ್ರಶ್ನೆ ಇದ್ದಿದ್ದು, ಮೊದಲು ಈಗ ಆಲ್ರೆಡಿ ಸ್ಥಳ ಮಹಜರು ಆಗಿದೆ ಅಂದ್ರೆ ಯಾವಾಗ ಸಂತ್ರಸ್ತೆಯನ್ನ ರಕ್ಷಣೆ ಮಾಡ್ಲಾಯ್ತು ಆ ಕೂಡಲೇ ಆಕೆಯ ಜೊತೆಗೆ ಬಂದು ಅಲ್ಲಿ ಸ್ಥಳ ಮಹಜರು ಮಾಡಿದ್ದಾರೆ ಅಂತ. ಇದು ಸೆಕೆಂಡ್ ಟೈಮ್, ಕಾರಣ ಏನಿರಬಹುದು? ಇನ್ನೊಂದಷ್ಟು ಮಹತ್ವದ ಮಾಹಿತಿಯನ್ನ ಕಲೆ ಹಾಕೋ ನಿಟ್ಟಿನಲ್ಲೇ ಈಗ ಅಧಿಕಾರಿಗಳ ಭೇಟಿಯಾಗಿರೋದಾ ಹೇಗೆ?
ಶ್ರುತಿ, ಇಂತಹ ಕೇಸ್ನಲ್ಲಿ ಕೆಲವೊಂದ್ಸಲ ಸಂತ್ರಸ್ತೆಯರು ಗಾಬರಿ ಆಗಿರ್ತಾರೆ. ಮೊದಲನೇ ಸಲ ಸ್ಥಳ ಮಹಜರಿಗೆ ಕರ್ಕೊಂಡು ಬಂದಾಗ ಅವರು ಕೆಲವೊಂದಿಷ್ಟು ಮಾಹಿತಿಗಳನ್ನ ನೀಡಿರೋದಿಲ್ಲ. ಆದ್ರೆ ಅಲ್ಲಿ ಸರಿಯಾದ ಮಾಹಿತಿಗಳು ಸಿಕ್ಕಿಲ್ಲ ಎನ್ನುವಂತ ಕಾರಣಕ್ಕಾಗಿ ಈಗ ಮತ್ತೊಮ್ಮೆ ಎಸ್ I T ಅಧಿಕಾರಿಗಳು ಸ್ಥಳ ಮಹಜರಿಗೆ ಮುಂದಾಗಿರುವಂತದ್ದು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಅಂದ್ರೆ ಈಗ ಈ ಎರಡು ಜೀಪ್ ನಲ್ಲಿ ಬಂದ್ರು, ಅದಾದ ನಂತರ ಇನ್ನೂ ಮೂರ್ನಾಲ್ಕು ಅಧಿಕಾರಿಗಳು ಒಳ ಹೋಗಿದ್ದಾರೆ. ರೇವಣ್ಣನವರ ಈ ಒಂದು ಬಸವನಗುಡಿಯ ಐಷಾರಾಮಿ ನಿವಾಸ ಏನಿದೆ, ಇದರಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ರೂಮ್ಗಳಿದಾವೆ. ಎಲ್ಲ ಇಡೀ ಮನೆಯಲ್ಲಿ ಅವರನ್ನ ಕರ್ಕೊಂಡು ಹೋಗಿ ಯಾವ್ದೆಲ್ಲ ಆ ಆ ರೂಮ್ ನಲ್ಲಿ ಅವರು ಈಗ ಸ್ಥಳ ಮಹಜರು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ವಿಡಿಯೋ ರೆಕಾರ್ಡ್ ಅನ್ನ ಕೂಡ ಈ ಸಂದರ್ಭದಲ್ಲಿ ಮಾಡ್ತಾರೆ ಶ್ರುತಿ.
ಓಕೆ ಧ್ರುವ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಅವರಿಗೆ ಸೇರಿರುವಂತಹ ಬಸವನಗುಡಿಯ ನಿವಾಸ. ಈ ಹಿಂದೆಯೂ ಕೂಡ ಎಸ್ I T ಅಧಿಕಾರಿಗಳು ಸಂತ್ರಸ್ತೆಯ ಜೊತೆಗೆ ಬಂದು ಸ್ಥಳ ಮಹಜರು ಮಾಡಿದ್ರು. ಒಂದಷ್ಟು ಸಾಕ್ಷ್ಯಾಧಾರಗಳು ಅಂದ್ರೆ ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋದ್ರ ಜೊತೆಗೆ ಯಾವ ರೀತಿ ದೌರ್ಜನ್ಯ ಎಸಗಲಾಯಿತು ಆ ಬಗ್ಗೆ ವಿವರಣೆಯನ್ನ ಪಡೆದುಕೊಂಡಿದ್ರು. ಬಟ್ ಈಗ ಮತ್ತೆ ಅದೇ ಸ್ಥಳಕ್ಕೆ ಎಸ್ I T ಅಧಿಕಾರಿಗಳ ಆಗಮನವಾಗಿದೆ, ಮತ್ತೆ ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಎಕ್ಸಾಕ್ಟ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ, ಬೆಂಗಳೂರಿನ ಬಸವನಗುಡಿಯ ನಿವಾಸ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.